Hello guys, welcome back to my channel. ಇವತ್ತು ನಾವು ನಮ್ಮಮ್ಮ ಮಾಡಿದ ಟೊಮೆಟೊ ಬಾತು ಮತ್ತು ಬಾಳೆಕಾಯಿ ಬಜ್ಜಿ ತಿಂದ್ಬಿಟ್ಟು ನಾವು ಚಿಕ್ಕಪೇಟೆಗೆ ಹೊರಟಿದ್ದೀವಿ. ಸ್ವಲ್ಪ shopping ಮಾಡೋದಿತ್ತು ಅಂತ ಅಂದ್ಬಿಟ್ಟು. ಅಂತಂದರೆ ಸಂಡೇ ಬಂತು ಅಂದರೆ ಎಲ್ಲರೂ ಹೋಗಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ರು ಹೋಗೋಕ್ಕೆ ಮೂಡೇ ಇರಲ್ಲ. ಅಯ್ಯೋ ಇರೋದೊಂದು ಸಂಡೇ, ಆರಾಮಾಗಿ ಮನೇಲೇ ರೆಸ್ಟ್ ಮಾಡೋಣ ಅನ್ನೋ ಫೀಲ್ ಇರುತ್ತೆ. ನಾವಿವಾಗ ಒಂದು ಟೂ ಫಾರ್ಟಿಗೆ ನಾವಲ್ಲಿ ರೀಚ್ ಆದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಚಿಕ್ಕಪೇಟೆಗೆ. ನಾವು ಮೊದಲಿಗೆ ಹೋಗಿದ್ದೇನೆ ಚಪ್ಪಲಿ ಅಂಗಡಿಗೇನೆ ಹೋಗಿದ್ದು ನಾವು. ಅದು ನನ್ನ ಮಗಳಿಗೆ, ನನಗೆ ಮತ್ತು ನನ್ನ ತಂಗಿಗೆಲ್ಲ ಸ್ಲಿಪ್ಪರ್ನ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ಫಿಕ್ಸೆಡ್ ರೇಟ್ ಇರುತ್ತೆ, three fifty, two hundred, two fifty ಆ ಥರ ಫಿಕ್ಸೆಡ್ ರೇಟ್ ರೇಟ್ ಇರುತ್ತೆ. ತುಂಬ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಮಕ್ಳಿಗಂತೂ ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ದಾವೆ ಅಂತಂದರೆ ನೋಡ್ತಾ ಇದ್ದರೆ ಎಲ್ಲನೂ ತೊಗೊಂಡ್ಬಿಡ್ಬೇಕು ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ನಾವು ಮೂರು ಜನನೂ ಸ್ಲಿಪ್ಪರ್ನ ತಗೊಂಡು ಮತ್ತೆ ಮುಂದಕ್ಕೆ ಹೋದ್ವಿ. ಅಂದರೆ ನಾವು ಮಧ್ಯಾಹ್ನ ಹೋದ್ರಿಂದ, ಸಂಡೇ ಆದ್ದರಿಂದ ಅಂದರೆ ಬೇಗ ಒಂದು ಫೋರ್ ಓ ಕ್ಲಾಕೆಲ್ಲ ಕ್ಲೋಸ್ ಆಗಿಬಿಡುತ್ತೆ ಅಂಗಡಿಗಳು, ಇಲ್ಲಿರೋವಂಥ ಅಂಗಡಿಗಳು. ಆದಷ್ಟು ಬೇಗನೆ ಹೋದರೆ ಬೆಸ್ಟ್. ನಿಮಗೆ ಸುಮಾರು ಅಂಗಡಿಗಳಿರುತ್ತೆ, ನಿಮ್ಗೆ ಯಾವ್ದ್ಯಾವ್ದು ಬೇಕು ಅದೆಲ್ಲ ತೊಗೋಬೋದು. ಮತ್ತು ಮತ್ತು ಒನ್ ಗ್ರಾಮು ಮಿಕ್ಸ್ ಆಗಿರುವಂಥ ಜುವೆಲರ್ಸ್ ಎಲ್ಲ ಸಿಗುತ್ತೆ. ನಾವು ಬಳೆ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ, ಆದರೆ ನಮ್ಗೆ ಯಾವುದೂ ನಮ್ಗೆ ಇಷ್ಟ ಆಗುವಂಥದ್ದು ಯಾವುದು ಸೂಟೇಬಲ್ ಆಗಿರೋದು ಸಿಗಲಿಲ್ಲ ನಮಗೆ. ಆದ್ದರಿಂದ ಬಟ್ಟೆಗಳನ್ನೇ ಫಸ್ಟು ಶಾಪ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬಟ್ಟೆಗಳು ಅಷ್ಟೇ ಒಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಡೈಲಿ ವೇರ್ಗಂತೂ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ಆರಾಮಾಗಿ ಡೈಲಿ ವೇರ್ ಮಾಡ್ಕೊಬೋದು. ಇಲ್ಲ ನಿಮ್ಗಿನ್ನೂ ಚೆನ್ನಾಗಿರೋದು ತೊಗೋಬೇಕು ಅಂತಂದ್ರೂ ನೀವು ಆ ಕಮ್ಮಿಯಿಂದ ಫುಲ್ ಜಾಸ್ತಿವರೆಗೂ ಇದೆ. ಆದರೆ ಜಾಸ್ತಿ ಸೀರೆಗೇನೆ ಇಲ್ಲಿ ಆಫರ್ ಕೊಡ್ತಾ ಇರ್ತಾರೆ. ಯಾವ ಸೀರೆಗೆ ಬಂದಿದ್ದೀರಾ, ಲೆಹಂಗಾಗೆ ಬಂದಿರಾ ಬಂದಿದ್ದೀರಾ ಮೇಡಮ್, ಬನ್ನಿ ನಮ್ಮ ಅಂಗಡಿಗೆ ಒಂದ್ಸರಿ ವಿಸಿಟ್ ಮಾಡಿ ಅಂತ ಅಂದ್ಬಿಟ್ಟು ವಿಸಿಟಿಂಗ್ ಕಾರ್ಡ್ನೆಲ್ಲ ಕೊಡ್ತಾ ಇರ್ತಾರೆ ಇಲ್ಲಿ. ಆಮೇಲೆ ಮಕ್ಕಳು ಬಟ್ಟೆನೂ ಅಷ್ಟೇ, ಅಂದರೆ ಜಾಸ್ತಿ ಲೇಡೀಸ್ ಬಟ್ಟೆ ಮಕ್ಕಳು ಬಟ್ಟೆನೇ ಜಾಸ್ತಿ ಇರೋವಂಥದ್ದು ಇಲ್ಲಿ ಚಿಕ್ಕಪೇಟೆಲಿ. ಅಂದರೆ ಜೆಂಟ್ಸ್ ಬಟ್ಟೆ ತೀರಾ ಕಡಿಮೆ ಅಂದರೆ ತೀರಾ ಕಡಿಮೆ ಇದೆ. ಅದರಲ್ಲೂ ಮನೆಗೆ ಏನೇನು ಬೇಕು ಐಟಮ್ಗಳು ಅದೆಲ್ಲ ಸಿಗುತ್ತೆ ನೋಡಿ. ಈ ಥರ ಬಟ್ಟೆನ ನಾವು ಟ್ರಯಲ್ ಮಾಡಿ ಎಲ್ಲ ನಾವು ಹಾಕ್ಕೊಂಡ್ವಿ, ತುಂಬ ಚೆನ್ನಾಗಿದೆ. ಒಂದ್ಸರಿ ಎಲ್ಲ ಹೋಗಿ ವಿಸಿಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಒಂದೇ ರೋಡ್ ಇರುತ್ತೆ, ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ದೀವೋ ಮಾರ್ಕೆಟ್ಗೆ ನಾವು ರೀಚೇ ಆಗಿಬಿಟ್ವಿ. ಚಿಕ್ಕಪೇಟೆಯಿಂದ ನಾವು ಫುಲ್ಲು ರೌಂಡ್ ಹೊಡ್ಕೊಂಡು shopping ಮಾಡಿಕೊಂಡು ನಾವು ಮಾರ್ಕೆಟ್ ರೀಚ್ ಆದ್ವಿ. ಆಮೇಲೆ ನಾವು ಮಾರ್ಕೆಟಿಂದ ಆಮೇಲೆ ನಾವು ರಾಜಾಜಿನಗರಕ್ಕೆ ಹೋದ್ವಿ. ಓ ನಾಟಿ ಅಂತ ಹೋಟೆಲ್ ಇದೆ. ಅಂದರೆ ಇದು ನಮ್ಮ ಬಸವೇಶ್ವರ ಕಾಲೇಜ್ ಇದೆಯಲ್ಲ, ಅಂದರೆ ಇ ಎಸ್ ಐ ಎದುರುಗಡೆನೇ ಇರೋ ಅಂಥ ಹೋಟೆಲ್ ಇದು. ನಾವು ಇದಕ್ಕೆ ಫಸ್ಟ್ ಟೈಮೇ ವಿಸಿಟ್ ಮಾಡ್ತಾ ಇರೋ ಅಂಥದ್ದು. ನಮಗೂ ಗೊತ್ತಿಲ್ಲ ಯಾವ ರೀತಿ ಇದೆ ಐಟಮು ಏನು ಎತ್ತ ಅಂತ ಅಂದ್ಬಿಟ್ಟು. ಆಮೇಲೆ ಬಂದ್ವಿ. ನಾವು ಫಸ್ಟ್ ಆರ್ಡ್ರ್ ಮಾಡಿದ್ದೀನಿ ಚಿಕನ್ ಲಾಲಿಪಾಪು, ಅದು ನನ್ನ ಮಗಳು ಫೇವ್ರೆಟ್ ಅಂತ ಅಂದ್ಬಿಟ್ಟು ಅದನ್ನ ಆರ್ಡ್ರ್ ಮಾಡಿದ್ವಿ. ಆಮೇಲೆ ನಾವು ಪ್ಲೈನ್ ಪರೋಟ ಡಬಲ್ ರೋಸ್ಟೆಡು ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಎಗ್ ಪರೋಟನ ನಾವು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಎರಡನ್ನೂ ನಾವು ಆರ್ಡ್ರ್ ಮಾಡಿದ್ವಿ. ಅಂದರೆ ಪ್ಲೇನ್ ಪರೋಟ ಅಂದರೆ ಒಂದು ಪ್ಲೇಟ್ ಅಂತಂದರೆ ಆರ್ಡ್ರ್ ಮಾಡಿದ್ರೆ ಒಂದೇ ಬರೋ ಅಂಥದ್ದು. ಇದು ಎಗ್ ಪರೋಟ ಅಂತಂದರೆ ದೊಡ್ಡ ಪರೋಟದಲ್ಲೇ ಒಂದು ತ್ರೀ ಪೀಸ್ ಮಾಡಿದರು ಅವರು. ಎಗ್ ಪರೋಟ ನಾವು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಿಮಗೆ ಬೇಕಾದರೆ ನೀವು ಎಕ್ಸ್ಟ್ರಾ ಗ್ರೇವಿನೇ ತೊಗೋಬೋದು, ಇಲ್ಲಾಂದರೆ ಅವರೇ ಒಂದು ಗ್ರೇವಿನ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ನಾವು ಮಟನ್ ಗ್ರೇವಿನ ತಗೊಂಡಿದ್ವಿ, ಆಮೇಲೆ ಮಟನ್ ಡ್ರೈನು ತಗೊಂಡಿದ್ವಿ, ಮತ್ತು ಎರಡು ಬಿರಿಯಾನಿನ ತಗೊಂಡು ಬಿರಿಯಾನಿ ಜೊತೆಗೆ ಸೈಡ್ಸ್ಗೆ ಕಬಾಬ್ನ ಆರ್ಡ್ರ್ ಮಾಡಿದ್ವಿ. ಇದಿಷ್ಟು ಊಟ ಎಲ್ಲ ಮುಗಿಸ್ಕೊಂಡು ನಾವು ಶಾಪಿಂಗ್ನೆಲ್ಲ ಮಾಡಿಕೊಂಡು ನಾವು ಮನೆಗೆ ಬರೋಷ್ಟರಲ್ಲೇ ಒಂದು ಏಯ್ಟ್ ಓ ಕ್ಲಾಕ್ ಅಂತೂ ಆಯಿತು ಅವತ್ತು. ಅಂದರೆ ಚಿಕ್ಕಪೇಟೆಲಿ ಅಂತಂದರೆ ಗೊತ್ತಿರೋ ಅಂಗಡಿ ಇದ್ದರೆ, ನಿಮಗೆಲ್ಲ ಗೊತ್ತಿರೋ ಜೊತೆ ಹೋದರೆ ಬೇಗ ಬೇಗ ನೀವು ಶಾಪಿಂಗ್ನ ಮುಗಿಸ್ಕೊಬಿಡ್ಬೋದು. ಅಂದರೆ ಲೇಟಾಗೆ ನೀವು ಹೋಗೋದೇ ಆಗಲಿ, ಇಲ್ಲ ನಿಮ್ಗೆ ಗೊತ್ತಿಲ್ಲ ನೀವೇ ಹೊಸ್ದಾಗಿ ನೀವು ಶಾಪಿಂಗ್ ಮಾಡಬೇಕು ಅಂತ ಹೋದರೆ ಆದಷ್ಟು ಬೇಗ ಹೋಗಿ ತಿಂಡಿ ಮುಗಿಸ್ಕೊಂಡು ಒಂದು ten to eleven o'clock ಹೋದರೆ ನೀವು ಬರೋಷ್ಟರಲ್ಲೇ ಒಂದು three to four o'clock ಆಗಿಬಿಡುತ್ತೆ. ಅದೇ ಗೊತ್ತಿರೋದಂದರೆ ಪಟ ಪಟ ಅಂತ ಹೋಗಿ ತಗೊಂಡೋಗಿ ಬಂದ್ಬಿಡ್ಬೋದು. ಪರ್ಟಿಕ್ಯುಲರ್ ಅಂಗಡಿಗೆ ಅಂತಂದರೆ ಅಲ್ಲಿ ಹುಡ್ಕೋದು ತುಂಬಾ ಕಷ್ಟ ಇರುತ್ತೆ, ಮತ್ತು ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಅಷ್ಟು ಸುಮಾರು ಅಂಗಡಿಗಳಿರುತ್ತೆ, ಮತ್ತು ಅಷ್ಟು ಜನನೂ ಇರ್ತಾರೆ. ಮಕ್ಕಳನ್ನೆಲ್ಲ ಕರ್ಕೊಂಡೋದಾಗ್ಲಂತೂ ಸೇಫಾಗಿ ಹೋಗಿ ಸೇಫಾಗಿ ಬರಬೇಕು. ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನಗಳಿರ್ತಾರೆ ವೀಕೆಂಡ್ಸಲ್ಲಂತೂ. ಅದರಲ್ಲಿ ಮದುವೆ ಟೈಮಲ್ಲಿ, ಈ ಫಂಕ್ಷನ್ ಟೈಮ್ಗಳಂತೂ ಫುಲ್ಲು ತುಂಬ್ಕೊಂಬಿಟ್ಟಿರ್ತಾರೆ ಅಂಗಡಿಗಳಲ್ಲಿ. ಹೋಗೋಕ್ಕೂ ಆಗಲ್ಲ, ಬರೋಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿ ಇರುತ್ತೆ. ಅದರಿಂದ ನೀವು ಯಾರೇ ಹೋದರೂ ಅಷ್ಟೇ ಬೇಗ ಹೋಗಿ, ಆದಷ್ಟು ಬೇಗ ಹೋದರೆ shopping ಮಾಡ್ತಾಯಿದ್ರೆ ನಮಗೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಅದರಿಂದ ಬೇಗ ಹೋದ್ರೇ ಬೆಸ್ಟ್ ಅಂತಂತ ಹೇಳ್ಬೋದು. This is for my vlog. Thank you for watching.